ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನು ಜಲಧಿಯನ್ನು ದಾಟಿ ಬಂದು ಲಂಕೆಯನ್ನು ಕಂಡು ಅದರ ಅದ್ಭುತ ರಕ್ಷಣಾ ವ್ಯವಸ್ಥೆಯನ್ನು, ಅಲ್ಲಿ ಕಾವಲಿದ್ದ ರಾಕ್ಷಸರನ್ನು ನೋಡಿ ಆಶ್ಚರ್ಯಪಡುತ್ತಾನೆ. ಇಂತಹ ಅಭೇದ್ಯವಾದ ಲಂಕೆಯನ್ನು ಯಾವ ರಾಕ್ಷಸರ ಕಣ್ಣಿಗೂ ಬೀಳದಂತೆ ತಪ್ಪಿಸಿಕೊಂಡು ಒಳಹೊಕ್ಕು ಸೀತೆಯನ್ನು ಹುಡುಕಿ ಕಂಡುಹಿಡಿಯುವುದು ಹೇಗೆ ಎಂಬ ಚಿಂತೆ ಒಂದೆಡೆಯಾದರೆ, ಸೀತೆಯನ್ನು ನೋಡಲಿರುವೆನು ಎಂಬ ಆನಂದವೇ ಇನ್ನೊಂದೆಡೆ. ಅದೇ ಭಾವದಲ್ಲಿ ಆತ ಲಂಕೆಯ ಹೆಬ್ಬಾಗಿಲಿಗೆ ಬರುತ್ತಿರುವನು. ಉದ್ದವಾದ ಮೇಘದಂತೆ ಕಾಣುತ್ತಿದ್ದ ಉದ್ದವಾದ ಆ ಲಂಬಗಿರಿಯ ಶಿಖರದಲ್ಲಿ ಬುದ್ಧಿವಂತನಾದ ವಾಯುಕುಮಾರ ಹನುಮಂತನು ಧೈರ್ಯವನ್ನು ತಾಳಿ ನಿಂತನು. ಲಂಕೆಯಾದರೂ ರಮಣೀಯವಾದ ಕಾನನಗಳಿಂದಲೂ ಜಲಾಶಯಗಳಿಂದಲೂ ತುಂಬಿ ಬಿಳಿ ಮೋಡಗಳನ್ನು ಹೋಲುವ ಭವನಗಳಿಂದ ಕಂಗೊಳಿಸುತ್ತಾ ಸಮುದ್ರದಂತೆ ಧ್ವನಿಯಿಂದ ಕೂಡಿ ಸಮುದ್ರದ ಗಾಳಿಯಿಂದ ಸೇವಿಸಲ್ಪಡುತ್ತಿತ್ತು. ಅಲಕಾವತಿ ಪಟ್ಟಣದಂತೆ ಸುರಕ್ಷಿತವಾದ ಜನಸಮೂ ಬಲಸಮೂಹದಿಂದ ತುಂಬಿ ಬಾಗಿಲುಗಳಲ್ಲಿ ಕೃತಕವಾದ ಮನೋಹರವಾದ ಆನೆಗಳಿಂದಲೂ ಬಿಳಿಯ ಬಾಗಿಲು ತೋರಣಗಳಿಂದಲೂ ಕೂಡಿ ಸರ್ಪಗಳು ಸಂಚರಿಸುತ್ತಾ ರಕ್ಷಿಸುವ ಶುಭ ಭೋಗವತಿ ಪಟ್ಟಣದಂತೆ ಇತ್ತು ಆ ಲಂಕೆ. ರಾವಣನಿಂದ ರಕ್ಷಿತವಾದ ಇಂಥ ಲಂಕೆಯನ್ನು ಹನುಮಂತನು ರಾತ್ರಿಯಲ್ಲಿ ಪ್ರವೇಶಿಸಿದನು. ಮಿಂಚಿನಿಂದ ಒಡಗೊಂಡ ಮೇಘಗಳು ಪ್ರಸರಿಸತಕ್ಕ ನಕ್ಷತ್ರ ಮಾರ್ಗದಲ್ಲಿ ನಿಂತಿರುವ ಮಂದ ಮಾರುತವನ್ನು ಚಲಿಸತಕ್ಕ ಇಂದ್ರನ ಅಮರಾವತಿಯಂತೆ ಇತ್ತು ಆ ಲಂಕೆ. ದೊಡ್ಡದಾದ ಚಿನ್ನದ ಕೋಟೆಗಳಿಂದ ಕೋಟೆಯಿಂದ ಕೂಡಿ ಕಿರುಗೆಜ್ಜೆಗಳ ಧ್ವನಿಯಿಂದಲೂ ಧ್ವಜಗಳಿಂದಲೂ ಅಲಂಕೃತವಾದ ಆ ಪಟ್ಟಣಕ್ಕೆ ಬಂದು ಸೇರಿದೊಡನೆಯೇ ಸಂತೋಷದಿಂದ ಕೋಟೆಯ ಬಳಿಗೆ ಬಂದು ಸೇರಿದನು. ಪಟ್ಟಣದೊಳಗೆ ಎಲ್ಲೆಲ್ಲೂ ಬಂಗಾರದ ಬಾಗಿಲುಗಳು, ವೈಢೂರ್ಯ ಜಗಲಿ ವೈಡೂರ್ಯದ ಜಗಲಿಗಳು, ವಜ್ರ ಸ್ಫಟಿಕ ಮುತ್ತು ಮಣಿಗಳಿಂದ ಕೆತ್ತಲ್ಪಟ್ಟು ಚೊಕ್ಕ ಚಿನ್ನದಿಂದ ಮಾಡಿದ ಆನೆಗಳು, ಬೆಳ್ಳಿಯಂತೆ ಶುಭ್ರ ಬಿಳುಪುಳ್ಳ ವೈಢೂರ್ಯದಿಂದ ಮಾಡಿದ ಸೋಪಾನಗಳು, ಸ್ಫಟಿಕ ಮಣಿಗಳುಳ್ಳ ಮರಳು, ಭ್ರಮಣೀಯವಾಗಿದ್ದ ಶುಭಕರಗಳಾದ ಚೌಕಗಳು, ಆಕಾಶಕ್ಕೆ ಹಾರಿ ಹೋಗುತ್ತಿವೆಯೋ ಎಂಬಂತಿರುವ ಕ್ರೌಂಚ ಪಕ್ಷಿಗಳ ಹಾಗೂ ನವಿಲುಗಳ ಮತ್ತು ರಾಜಹಂಸಗಳ ಧ್ವನಿ, ವಾದ್ಯಗಳ ಹಾಗೂ ಆಭರಣಗಳ ಧ್ವನಿ, ಹೀಗೆ ಎಲ್ಲೆಲ್ಲೂ ಧ್ವನಿಯಿಂದ ತುಂಬಿ ಹೋಗಿದ್ದ ಪಟ್ಟಣವನ್ನು ಸುತ್ತಲೂ ನೋಡಿ ಮನಸ್ಸಿನಲ್ಲಿ ಆಶ್ಚರ್ಯದಿಂದ ತುಂಬಿ ಹೋದನು. ಆಕಾಶಕ್ಕೆ ಎದ್ದು ಹೋಗುತ್ತಿರುವಂತಿದ್ದ ಅಲಕಾವತಿಗೆ ಸದೃಶವಾದ ಆ ಪಟ್ಟಣವನ್ನು ಕಂಡು ವಾನರನಾದ ಹನುಮಂತನು ಆನಂದಪಟ್ಟನು.
ರಮಣೀಯವೂ ಅಸಮಾನವೂ ಐಶ್ವರ್ಯ ಅಸಮ ಐಶ್ವರ್ಯಯುಕ್ತವೂ ಆದ ರಾಕ್ಷಸರಾಜನ ಆ ಶುಭ ನಗರಿಯನ್ನು ನೋಡುತ್ತಾ ಪರಾಕ್ರಮಿಯಾದ ಆತನು ತನ್ನ ಮನಸ್ಸಿನಲ್ಲಿ ಎತ್ತಿ ಹಿಡಿದಿರುವ ಆಯುಧಗಳನ್ನು ಧರಿಸಿರುವ ರಾವಣನ ಸೈನ್ಯಗಳಿಂದ ರಕ್ಷಿತವಾದ ಈ ನಗರವನ್ನು ಬೇರೊಬ್ಬನು ತನ್ನ ಶಕ್ತಿಯಿಂದಲೂ ಗೆಲ್ಲಲು ಸಾಧ್ಯವಾಗದು. ಕುಮುದ ಅಂಗದರಾಗಲಿ, ಮಹಾಕಪಿಯಾದ ಸುಷೇಣನಾಗಲಿ, ಮೈಂದ ದ್ವಿವಿಧರಾಗಲಿ ಈ ಪ್ರದೇಶಕ್ಕೆ ಪ್ರಯತ್ನದಿಂದ ಬಂದಾರು. ಸೂರ್ಯಕುಮಾರನಾದ ಸುಗ್ರೀವನಿಗೂ ಕುಶಪರ್ವಣನೆಂಬ ವಾನರನಿಗೂ ವೃಕ್ಷನಿಗೂ ಕೇತುಮಾಲನಿಗೂ ನನಗೂ ಇಲ್ಲಿ ದಾರಿ ತೋರೀತು ಎಂದು ಚಿಂತಿಸಿದನು. ಅನಂತರ ಮಹಾಬಾಹುವಾದ ಆ ವಾನರನು ರಾಮನ ಪರಾಕ್ರಮವನ್ನು ಲಕ್ಷ್ಮಣನ ಶಕ್ತಿಯನ್ನು ಮನಸ್ಸಿಗೆ ತಂದುಕೊಂಡು ಸಂತೋಷಚಿತ್ತನಾದನು. ರತ್ನ ರಾಶಿಗಳೇ ವಸ್ತ್ರವಾಗಿಯೂ, ಆಕಳು ದೊಡ್ಡಿಗಳೇ ಕರ್ಣಾಭರಣಗಳಾಗಿಯೂ, ಯಂತ್ರಶಾಲೆಗಳೇ ಸ್ತನಗಳಾಗಿಯೂ ಉಳ್ಳ ಐಶ್ವರ್ಯವಂತಳಾದ ಅಲಂಕೃತ ಸ್ತ್ರೀಯಂತೆ ಕಾಣುತ್ತಾ ಹೊಳೆಯುವ ಮನೋಹರವಾದ ಮಹಾಭವನಗಳಿಂದ ಕತ್ತಲೆಯಡಗಿದ್ದ ಕತ್ತಲೆಯಲ್ಲಿಯೇ ಅಡಗಿದ್ದ ರಾಕ್ಷಸರಾಜನ ಪಟ್ಟಣವನ್ನು ಮಹಾಕಪಿಯಾದ ಆತನು ನೋಡಿದನು. ಒಳ ಹೋಗುತ್ತಿರುವ ಮಹಾಬಲನು ಕಪಿಶ್ರೇಷ್ಠನೂ ಆದ ಆ ವಾಯುಕುಮಾರನನ್ನು ಬಳಿಕ ಆ ನಗರದ ಅಭಿಮಾನಿ ದೇವತೆಯು ತನ್ನ ನಿಜ ರೂಪದಿಂದ ಕಂಡಳು. ಆ ಕಪಿಶ್ರೇಷ್ಠನನ್ನು ಕಂಡು ವಿಕಾರವಾದ ಮುಖವು ಸೊಂಟವು ನೋಟವು ಉಳ್ಳವಳಾದ ರಾವಣನಿಂದ ರಕ್ಷಿತಳಾದ ಆ ಲಂಕೆಯ ಅಭಿಮಾನಿ ಶಕ್ತಿಯು ತಾನೇ ಎದ್ದು ಬಂದು ಅಲ್ಲಿ ಕಪಿಶ್ರೇಷ್ಠನಾದ ಹನುಮಂತನ ಎದುರಿನಲ್ಲಿ ನಿಂತಳು. ದೊಡ್ಡದಾಗಿ ಧ್ವನಿಗೈಯುತ್ತಾ ಆಕೆಯು ವಾಯುಕುಮಾರನನ್ನು ಕುರಿತು, ಹೇ ಕಾಡು ಮೃಗವೇ, ಯಾರು ನೀನು? ಯಾವ ಕೆಲಸಕ್ಕಾಗಿ ಇಲ್ಲಿಗೆ ಬಂದೆ? ನಿನಗೆ ಪ್ರಾಣಗಳು ಉಳಿದಿರುವುದರೊಳಗಾಗಿ ನಿಜಾಂಶವನ್ನು ಹೇಳು. ಎಲಾ ವಾನರನೇ, ರಾವಣನ ಸೇನೆಗಳಿಂದ ಎಲ್ಲೆಡೆಯಲ್ಲಿಯೂ ಕಾಯಲ್ಪಟ್ಟು ರಕ್ಷಿತವಾದ ಈ ಲಂಕೆಯನ್ನು ನೀನು ಪ್ರವೇಶಿಸಲಾಗದಷ್ಟೇ ಎಂದು ನುಡಿದಳು. ಬಳಿಕ ಎದುರಿನಲ್ಲಿ ನಿಂತ ಆಕೆಯನ್ನು ಕುರಿತು ಹನುಮಂತನು, ನೀನು ಕೇಳುತ್ತಿರುವ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಹೇಳುತ್ತೇನೆ. ವಿಕಾರ ಮುಖದ ನಗರದ ಬಾಗಿಲಿನಲ್ಲಿ ನಿಂತಿರುವ ನೀನು ಯಾರು? ನನ್ನನ್ನು ಏತಕ್ಕಾಗಿ ತಡೆದು ಭಯಂಕರಳಾಗಿ ಬೆದರಿಸುತ್ತಿರುವೆ ಎಂದನು. ಹನುಮಂತನ ಮಾತನ್ನು ಕೇಳಿ ಕಾಮರೂಪಿಣಿಯಾದ ಆ ಲಂಕಿಣಿಯು ಕೋಪಗೊಂಡು ಆ ವಾಯುಪುತ್ರನನ್ನು ಕುರಿತು, ನಾನು ಮಹಾತ್ಮನಾದ ರಾಕ್ಷಸ ರಾಜನಾದ ರಾವಣನ ಆಜ್ಞೆಯನ್ನು ಪರಿಪಾಲಿಸುತ್ತಾ ಜಯಿಸಲು ಅಸಾಧ್ಯಳಾದವಳಾಗಿ ಈ ಪಟ್ಟಣವನ್ನು ರಕ್ಷಿಸುತ್ತಿರುವೆನು. ಎಲೈ ಕಪಿಯೇ, ನನ್ನನ್ನು ಅಲಕ್ಷಿಸಿ ನೀನು ಪಟ್ಟಣವನ್ನು ಪಟ್ಟಣದೊಳಕ್ಕೆ ಹೋಗಲಾರೆ. ನನ್ನಿಂದ ಕೊಲ್ಲಲ್ಪಟ್ಟು ಪ್ರಾಣಗಳನ್ನು ಬಿಟ್ಟು ಈಗ ಇಲ್ಲಿಯೇ ಮಲಗುವೆ. ನಾನೇ ಲಂಕಾ ನಗರಿಯು ಎಲ್ಲ ಕಡೆಯಲ್ಲೂ ಚೆನ್ನಾಗಿ ರಕ್ಷಿಸುತ್ತಿರುವೆನು. ಇದನ್ನು ನಿನಗೆ ಹೇಳಿರುತ್ತೇನೆ ಎಂದು ಬಿರುಸಾಗಿ ಹೇಳಿದಳು.
ಲಂಕೆಯ ಲಂಕೆಯ ಮಾತನ್ನು ಕೇಳುತ್ತಾ ಕಪಿಶ್ರೇಷ್ಠನಾದ ವಾಯುಪುತ್ರನಾದ ಆ ಹನುಮಂತನು ಪ್ರಯತ್ನಶೀಲನಾಗಿ ಅವಳನ್ನು ಜಯಿಸಲು ಬೇರೊಂದು ಬೆಟ್ಟವೋ ಎಂಬಂತೆ ಅವಳ ಎದುರಿಗೆ ನಿಂತನು. ಬುದ್ಧಿಶಾಲಿಯು ಪರಾಕ್ರಮಿಯೂ ಆದ ಆ ಕಪಿಶ್ರೇಷ್ಠನು ಆ ವಿಕಾರ ಸ್ತ್ರೀರೂಪವನ್ನು ಕಂಡು, ಲಂಕೆ ಮತ್ತು ಅದರ ಕೋಟೆ ಕೊತ್ತಲುಗಳು, ತೋರಣಗಳು ಇವೆಲ್ಲವನ್ನು ನೋಡಬೇಕೆಂದು ಇಲ್ಲಿಗೆ ಬಂದಿರುವೆನು. ನನಗೆ ಅಧಿಕವಾದ ಕುತೂಹಲ ಉಂಟಾಗಿದೆ. ಲಂಕೆಯ ವನಗಳನ್ನು, ಉಪವನಗಳನ್ನು, ಕಾನನಗಳನ್ನು, ಎಲ್ಲೆಲ್ಲಿಯೂ ಮುಖ್ಯವಾದ ಮನೆಗಳನ್ನು ನೋಡುವುದಕ್ಕೆಂದು ನಾನು ಬಂದಿರುವೆನು ಎಂದನು. ಆತನ ಆ ಮಾತನ್ನು ಕೇಳಿ ಕಾಮರೂಪಿಣಿಯಾದ ಆ ಲಂಕೆಯು ಮತ್ತೆ ಬಿರುನುಡಿಗಳಿಂದಲೇ, ಎಲೈ ದುರ್ಬುದ್ಧಿಯೇ, ಎಲೈ ವಾನರಾಧಮ, ನನ್ನನ್ನು ಜಯಿಸದೆ ರಾಕ್ಷಸರಾಜನಿಂದ ರಕ್ಷಿತವಾದ ಈ ಪಟ್ಟಣವನ್ನು ನೀನೀಗ ನೋಡಲಾರೆ ಎಂದು ಪ್ರತ್ಯುತ್ತರ ಕೊಟ್ಟಳು. ಬಳಿಕ ಆ ಕಪಿಶ್ರೇಷ್ಠನು ಆ ರಾಕ್ಷಸಿಯನ್ನು ಕುರಿತು, ಎಲೈ ಮಂಗಳಾಂಗಿ, ಈ ಪಟ್ಟಣವನ್ನು ನೋಡಿಬಿಟ್ಟು ಬಂದ ಹಾಗೆಯೇ ಹೋಗಿ ಬರುವೆನು ಎಂದನು. ಬಳಿಕ ಆ ಲಂಕೆಯು ಭಯಂಕರವಾದ ಮಹಾನಾದವನ್ನು ಮಾಡಿ ಥಟ್ಟನೆ ಮುಂದೆ ಬಂದು ವಾನರ ಶ್ರೇಷ್ಠನನ್ನು ಅಂಗೈಯಿಂದ ಹೊಡೆದಳು. ಆ ಲಂಕೆಯಿಂದ ಚೆನ್ನಾಗಿ ಹೊಡೆಯಲ್ಪಟ್ಟ ಪರಾಕ್ರಮಿಯಾದ ಕಪಿಶ್ರೇಷ್ಠನಾದ ವಾಯುಕುಮಾರನು ಗಟ್ಟಿಯಾಗಿ ಗರ್ಜಿಸಿದನು. ಅನಂತರ ಹನುಮಂತನು ಕೋಪದಿಂದ ಮೈಮರೆತು ತನ್ನ ಎಡಗೈಯ ಬೆರಳುಗಳನ್ನು ಮುದುಡಿಕೊಂಡು ಮುಷ್ಟಿಯಿಂದ ಆಕೆಯನ್ನು ಹೊಡೆದನು. ಆದರೆ ಹೆಂಗಸೆಂದು ತಿಳಿದ ಆತನು ತಾನಾಗಿಯೇ ಹೆಚ್ಚು ಕೋಪವನ್ನು ತೋರ್ಪಡಿಸಲಿಲ್ಲ. ವಿಕಾರ ರೂಪ ನೋಟಗಳುಳ್ಳ ಆ ರಾಕ್ಷಸಿಯಾದರೂ ಆ ಹೊಡೆತದಿಂದಲೇ, ಅಂದರೆ ಎಡಗೈಯಿಂದ ಸಾಧಾರಣವಾಗಿ ಹೊಡೆದ ಆ ಹೊಡೆತದಿಂದಲೇ ತತ್ತರಗೊಂಡು ಥಟ್ಟನೆ ನೆಲಕ್ಕೆ ಬಿದ್ದಳು. ಪ್ರಾಜ್ಞನು ತೇಜಸ್ವಿಯೂ ಆದ ಹನುಮಂತನಾದರೂ ಆಕೆಯು ಕೆಡವಲ್ಪಟ್ಟದ್ದನ್ನು ನೋಡಿ ಆಕೆಯನ್ನು ಹೆಂಗುಸೆಂದು ಭಾವಿಸಿ ದಯ ತೋರಿದನು. ಆದ್ದರಿಂದಲೇ ಕೊಲ್ಲಲಿಲ್ಲ. ಆಗ ಆ ಲಂಕೆಯು ಬಹಳ ಭಯಗೊಂಡು ವಾನರನಾದ ಹನುಮಂತನನ್ನು ಕುರಿತು ಗರ್ವರಹಿತವಾದ ವಾಕ್ಯವನ್ನು ಗದ್ಗದ ಧ್ವನಿಯಿಂದ ನುಡಿದಳು. ಎಲೈ ಮಹಾಬಾಹುವೇ, ದಯತೋರು, ಕಪಿಶ್ರೇಷ್ಠನೇ ಕಾಪಾಡು, ಸೌಮ್ಯನೇ, ಮಹಾಬಲಾಢ್ಯರಾದ ಸಾತ್ವಿಕರು ಯಾವಾಗಲೂ ಧರ್ಮವನ್ನು ಅನುಸರಿಸುವರು. ಎಲೈ ವಾನರನೇ, ನಾನೇ ಲಂಕಾನಗರಿ ಎಂಬುವವಳು. ಎಲೈ ವೀರನೇ, ಪರಾಕ್ರಮದಿಂದ ನೀನು ನನ್ನನ್ನು ಗೆದ್ದೆ. ಎಲೈ ಕಪೀಶ್ವರನೇ, ಯಥಾರ್ಥವನ್ನು ಹೇಳುವೆನು ಕೇಳು. ಪೂರ್ವದಲ್ಲಿ ಬ್ರಹ್ಮನು ನನಗೆ ವರದಾನ ಮಾಡಿದ್ದನು. ಯಾವಾಗ ಒಬ್ಬನೊಬ್ಬ ವಾನರನು ಪರಾಕ್ರಮದಿಂದ ನಿನ್ನನ್ನು ವಶಪಡಿಸಿಕೊಳ್ಳುವನು, ಆಗ ರಾಕ್ಷಸರಿಗೆ ಭಯವೊದಗಿತೆಂದು ನೀನು ತಿಳಿಯತಕ್ಕದ್ದು. ಎಲೈ ಸೌಮ್ಯನೇ, ನಿನ್ನ ದರ್ಶನದಿಂದ ನನಗೆ ಆ ಸಮಯವು ಈಗ ಒದಗಿ ಬಂದಿದೆ. ಬ್ರಹ್ಮನ ನೇಮಕವು ಸತ್ಯವು, ಅದಕ್ಕೆ ವ್ಯತ್ಯಾಸವಿರದು. ದುರಾತ್ಮನಾದ ರಾಜನಾದ ರಾವಣನಿಗೆ ಹಾಗೆಯೇ ರಾಕ್ಷಸರೆಲ್ಲರಿಗೂ ಸೀತೆಯ ದೆಸೆಯಿಂದ ವಿನಾಶವು ಬಂದೊದಗಿದೆ. ಆದ್ದರಿಂದ ಎಲೈ ಕಪಿಶ್ರೇಷ್ಠನೇ, ರಾವಣನಿಂದ ರಕ್ಷಿತವಾದ ಪಟ್ಟಣವನ್ನು ಒಳಹೊಕ್ಕು ಏನೇನು ಇಷ್ಟಪಡುವೆಯೋ ಆ ಎಲ್ಲ ಕೆಲಸಗಳನ್ನು ಮಾಡಿಕೊ. ಕಪೀಶ್ವರನೇ, ಶಾಪಕ್ಕೀಡಾದ ರಾಕ್ಷಸ ಮುಖ್ಯನಾದವನಿಂದ ಪಾಲಿಸಲ್ಪಟ್ಟ ಮಂಗಳವಾದ ನಗರಿಯನ್ನು ಹೊಕ್ಕು ಎಲ್ಲ ಕಡೆಗೂ ಸುಖವಾಗಿ ಹೋಗುತ್ತಾ ಜನಕ ಸುತೆಯಾದ ಸತೀಮಣಿಯನ್ನು ಮನಬಂದಂತೆ ಹುಡುಕಿಕೊ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂರನೆಯ ಸರ್ಗವು ಸಮಾಪ್ತವಾಯಿತು. ಲಂಕಿಣಿಗೆ ಈತನು ಸೀತೆಯನ್ನೇ ಹುಡುಕಿಕೊಂಡು ಬಂದಿರುವನು ಎಂಬುದು ಹೇಗೆ ಅರಿವಾಯಿತು? ಆದರೆ ತನ್ನನ್ನು ಸೋಲಿಸುವಂತಹವನು ತನ್ನ ಎದೆಗೆ ಗುದ್ದಿ ಸೋಲಿಸುವ ಒಬ್ಬ ವಾನರನಿಂದ ನೀನು ಸೋಲಿಸಲ್ಪಡುವೆ. ಆ ಕಾರ್ಯವು ಹೀಗೆಯೇ ರಾವಣನು ಸೀತೆಯನ್ನು ಅಪಹರಿಸಿದ ಸಂದರ್ಭದಲ್ಲಿ ಆತನು ಮಾಡಿದ ಅಜ್ಞಾನದಿಂದ, ಅಜ್ಞಾನದ ಕ್ರಿಯೆಯಿಂದಾಗಿ, ಆತನು ಮಾಡಿದ ಅಧರ್ಮದ ಕ್ರಿಯೆಯ ಕಾರಣದಿಂದಾಗಿ ನೀನು ಸೋಲಿಸಲ್ಪಡುವೆ. ಅಂದೇ ಲಂಕೆಗೆ ಸರ್ವನಾಶವು ಸಂಭವಿಸುತ್ತದೆ ಎಂದು ಹಿಂದೆಯೇ ಬ್ರಹ್ಮದೇವನು ಹೇಳಿದುದನ್ನು ನೆನಪಿಗೆ ತಂದುಕೊಂಡು ಆ ಲಂಕಿಣಿಯು ಅಥವಾ ಲಂಕಾನಗರಿಯು ಆ ಹನುಮಂತನಿಗೆ ಸೀತೆಯನ್ನು ದರ್ಶನ ಮಾಡಿಕೊಂಡು ಹೋಗು ಎಂದು ಹೇಳುತ್ತಿದ್ದಾಳೆ. ಹೀಗೆ ಮಾರ್ಗ ಮಧ್ಯದಲ್ಲಿ ಎದುರಾದಂತಹ ಈ ವಿಘ್ನವನ್ನು ಯಾವ ನಿಶ್ಶಂಕೆಯಿಂದ ಕೂಡಲೇ ನಿವಾರಿಸಿಕೊಂಡದ್ದು ಹನುಮಂತನ ಒಂದು ವೈಶಿಷ್ಟ್ಯ. ಅದೇ ಸಂದರ್ಭದಲ್ಲಿ ಶುಭ ಸೂಚನೆಯಾಗಿ ಸೀತಾದೇವಿಯು ಇದೇ ನಗರದಲ್ಲಿ ಇರುವಳು ಎಂಬ ಸಂದೇಶ ಆತನಿಗೆ ದೊರೆತಿದೆ. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.